ಅಷ್ಟರಲ್ಲಿ ದೇಬು ಯಾಕೆ ಬಂದ? ಇದೊಂದು ರಾತ್ರಿಯನ್ನ ಅವನು ಕೇವಲ ತಮ್ಮಿಬ್ಬರಿಗಾಗಿ ಬಿಟ್ಕೊಡಬೇಕಿತ್ತು ಅಂತ ಅಂದ್ಕೊಂಡ್ಲು ಪ್ರಾರ್ಥನಾ. ದೇಬುವಿನ ಕಾರು ಹಿಮವಂತನ ಕಲ್ಲು ಮನೆಯ ಕಡೆಗೆ ಹೋಗ್ತಾ ಇದ್ರೆ ಎರಡನೆಯ ಬಾರಿಗೆ ಅವರು ಬಂದ್ರು ಎಂದು ಕನವರಿಸಿದಂತೆ ಹೇಳಿದವಳೇ ಕತ್ತಲಲ್ಲಿ ಕುಳಿತಿದ್ದ ಹಿಮವಂತನ ಕಡೆಗೊಮ್ಮೆ ಅಸ್ಪಷ್ಟವಾಗಿ ನೋಡಿ ಕಾರಿನತ್ತ ನಡೆಯತೊಡಗಿದಳು. ನಿಲ್ಲು ಎಂದು ದನಿಯೆತ್ತುವ ಚೈತನ್ಯವೂ ಹಿಮವಂತನಲ್ಲಿ ಉಳಿದಿರಲಿಲ್ಲ. ತೊಯ್ದ ಕಿವಿ, ಕೆನ್ನೆಗಳಿಗೆ ಮಣ್ಣು ಮೆತ್ಕೊಂಡಿತ್ತು. ಸರಿದು ಹೋದ ಪ್ರವಾಹದ ಕೆಳಗಿನ ಗರಿಕೆ ಕಡ್ಡಿಯಂತೆ ನಿಧಾನವಾಗಿ ಎದ್ದು ಕುಳಿತಿದ್ದ. ಕಿವಿಗಳಲ್ಲಿ ಸಮುದ್ರದ ಹೋರಿನಂತಹದ್ದೊಂದು ಮೊರೆಯುತ್ತಿತ್ತು. ಪ್ರಾರ್ಥನಾ, ಪ್ರಾರ್ಥನಾ ತನ್ನನ್ನ ತ್ಯಜಿಸುತ್ತಿದ್ದಾಳೆ. 2 ವರ್ಷಗಳ ಮುಂಚೆ ಯಾರಾದರೂ ಹಾಗಂತ ಹೇಳಿದ್ದಿದ್ರೆ ನಕ್ಕು ಬಿಡ್ತಾ ಇದ್ದ. ಪ್ರಾರ್ಥನಾ ತನ್ನನ್ನ ತ್ಯಜಿಸುತ್ತಿದ್ದಾಳೆ. ಕಾವೇರಮ್ಮ ಪತ್ರ ಬರೆದಾಗ, ಊರ್ಮಿಳೆ ಪದೇ ಪದೇ ಅಕಾರಣವಾಗಿ ಬಂದು ಹೋದಾಗ, ಪ್ರಾರ್ಥನಾ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಬಲವಾಗಿ ಅನ್ನಿಸ್ದಾಗ ಆಗೆಲ್ಲ ಅವನನ್ನ ತಡಿತಾ ಇದ್ದಿದ್ದು ಒಂದೇ ಒಂದು ವಾಕ್ಯ: ದೇವರಿಗೆ ಯಾರಾದರೂ ಮೋಸ ಮಾಡ್ತಾರಾ? ದಾವಣಗೆರೆಗೆ ಹೋದ ಹೊಸ್ತರಲ್ಲಿ ಒಂದಿಡೀ ಹಾಳೆ ತುಂಬ ಅದನ್ನೇ ಬರೆದು ಕಳಿಸಿದ್ಲು ಪ್ರಾರ್ಥನಾ. ಅವಳ ಅಕ್ಷರಗಳಲ್ಲಿ ಎಷ್ಟು ಪ್ರಾಮಾಣಿಕತೆ ಇತ್ತು. ಮಾತಿನಲ್ಲಿ, ನಿರೀಕ್ಷೆಯಲ್ಲಿ, ತಾನು ಹೋದ್ರೆ ಸಾಕು ಕರುವಿನಂತೆ ಹಾಸ್ಟೆಲಿನ ಹೆಬ್ಬಾಗಿಲಿಗೆ ಓಡಿ ಬರ್ತಾ ಇದ್ದವಳ ವೇಗದಲ್ಲಿ, ತನ್ನ ಪಾದಕ್ಕೆ ತಾಕ್ತಾ ಇದ್ದ ಅವಳ ಹಣೆಯ ಬಿಸುಪಿನಲ್ಲಿ, ಟೆರೇಸಿನ ಮೇಲೆ ನಿಂತು ಇದ್ದಕ್ಕಿದ್ದಂತೆ ಶ್ರುತಿಯಾಗಿ ಬಿಡುತ್ತಿದ್ದವಳ ಆವೇಶದಲ್ಲಿ ಎಷ್ಟೊಂದು ನಾನಿದ್ದೆ, ಅದೆಷ್ಟೊಂದು ನಾನು ತುಂಬಿ ಹೋಗಿದ್ದೆ, ನನ್ನಲ್ಲಿ ಪ್ರಾರ್ಥನಾ ಅದೆಷ್ಟು ಇಮಡಿ ಹೋಗಿದ್ದಳು, ಅದೆಲ್ಲ ಸಾಕು ಅಂತ ಅಂತ ಇದ್ದಾಳೆ. ಇದು ಕೊನೆಯ, ಇಲ್ಲಿಗೆ ಬದುಕು ಮುಗೀತಾ, ಕನಸು ಮುರೀತಾ, ಮುರಿದ ಮೇಲೂ ನಾನು ಬದುಕಿರ್ಬೇಕಾ, ಕನಸು ಮುಗಿದ ತಕ್ಷಣ ಮನುಷ್ಯ ಸಾಯೋದಿಲ್ವಾ, ಅದೆಲ್ಲ ನನ್ನ ಭ್ರಮೆನ? ಅವನು ಕಾರ್ ನಿಲ್ಲಿಸ್ತಾ ಇದ್ದಾನೆ. ಅವನಲ್ಲಿಗೆ ಪ್ರಾರ್ಥನಾ ಅವಸರ ಅವಸರವಾಗಿ ನಡೀತಾ ಇದ್ದಾಳೆ. ಕತ್ತಲಲ್ಲಿ ಅವಳು ಬೇಗ ಕಾಣಿಸೋದಿಲ್ಲ. ಕಾರಿಳಿದವನೇ ಮನೆ ಕಡೆಗೆ ತಿರುಗಿ ಪ್ರಾರ್ಥನಾ ಅಂತ ಕೂಗ್ತಾನೆ. ತಕ್ಷಣ ಎದ್ದೋಗಿ ಅವನನ್ನ ಕೊಂದು ಬಿಡ್ಲಾ, ಇಬ್ಬರನ್ನು ಕೊಂದು ಬಿಡ್ಲಾ? ಪ್ರಾರ್ಥನಾ 2.5 ವರ್ಷದ ಹಿಂದೆ ನನ್ನನ್ನ ಪ್ರೀತಿ ಮಾಡಿದ್ದು ನಿಜ ಅನ್ನೋದಾದ್ರೆ ಅವಳನ್ನು ಕೊಂದು ಬಿಡಬೇಕು.
ಅಲ್ಲ, ಅವಳು ಈಗ ಮಾಡಿದ್ದು ಮೋಸವಲ್ಲ. ಅವಳು ನನ್ನನ್ನ ಪ್ರೀತಿಸಿಯೇ ಇರಲಿಲ್ಲ. 2.5 ವರ್ಷಗಳ ಹಿಂದೆ ಮಾಡಿದ್ದೇ ನಿಜವಾದ ಮೋಸ. ಪ್ರೀತಿಸಿಯೇ ಇರದವಳನ್ನ ಪಾಪ ಇವತ್ತ್ಯಾಕೆ ಕೊಲ್ಲಬೇಕು? 2.5 ವರ್ಷಗಳ ಹಿಂದೆಯೇ ಇದು ಮೋಸ ಅಂತ ಗೊತ್ತಾಗಿದ್ದಿದ್ರೆ ಅವತ್ತೇ ಗಾಜ್ನೂರಿನ ಏರಿಯಾ ಬಳಿ ಕೊಂದುಬಿಡ್ತಾ ಇದ್ನ. ಇಲ್ಲ, ಅವಳನ್ನ ಅಮ್ಮ ಅಂತ ಕರೆದಿದ್ದೆ, ಕರೆದಿರ್ಲಿಲ್ಲ. ಹಾಗಂತ ನಾನೇ ಅಂದ್ಕೊಂಡ್ಬಿಟ್ಟಿದ್ದೆ. ಅಮ್ಮನಂಥವಳು ಮೋಸ ಮಾಡ್ತಾಳ, ಮೋಸ ಮಾಡೋದಿಲ್ಲವಾದ್ರಿಂದ ಅವಳ ಪಾಲಿಗೆ ನಾನು ದೇವರಾಗಲು ನಿರ್ಧಾರ ಮಾಡಿದೆ. ನಾನು ಕೇವಲ ಹಿಮುವಾಗಿದ್ರೆ ಸಾಕಿತ್ತಲ್ವಾ? ಮಣ್ಣ ಗುಡ್ಡೆಗೆ ಒರಗಿ ಕುಳಿತುಕೊಂಡೆ ತನ್ನಲ್ಲಿ ತಾನು ಮಾತನಾಡ್ಕೊಂಡ ಹಿಮವಂತ. ಏಕೋ ಅವನ ಮಾತೇ ಅವನಿಗೆ ಲಯಬದ್ಧವಾಗಿಲ್ಲ ಅಂತ ಅನ್ನಿಸ್ತಾ ಇತ್ತು. ಮೊಟ್ಟ ಮೊದಲ ಸಲ ದೇಬು, ಊರ್ಮಿಳ ಮತ್ತು ಪ್ರಾರ್ಥನಾ ಕಾರ್ನಲ್ಲಿ ಶಿವಮೊಗ್ಗಕ್ಕೆ ಬಂದಿದ್ರಲ್ಲ, ಅವತ್ತಿಗಾಗ್ಲೇ ತನಗೆ ಮೋಸವಾಗಿ ಹೋಗಿತ್ತ? ಅಥವಾ ಅದೊಂದು ಸಲ ಕಾರು ಹಿಂಬಾಲಿಸ್ಕೊಂಡು ತಾನು ಹರಿಹರದ ದಾರಿಯಲ್ಲಿ ಮೊಬೈಕು ಓಡಿಸ್ತಾ ಇದ್ನಲ್ಲ, ಆ ಹೊತ್ತಿಗೆ ಮೋಸ ಪಕ್ವವಾಗಿತ್ತ? ಇಂಥ ಪ್ರಶ್ನೆಗಳೇಕೆ ತನ್ನನ್ನ ಬಾಧಿಸ್ತಾ ಇದ್ದಾವೆ? ಮೋಸವೆಂದ ಮೇಲೆ ಮೋಸವೇ, ಯಾವಾಗಾಗಿದ್ರೇನಂತೆ ಅಂದ್ಕೊಂಡ. ಹಾಗಲ್ಲ, ಎಷ್ಟು ವಾರ, ಎಷ್ಟು ತಿಂಗಳು, ಎಷ್ಟು ವರ್ಷ ನಾನು ಇಂಥದ್ದೊಂದು ವಂಚನೆಯ ಹೊರೆ ಹೊತ್ಕೊಂಡು ಜೀವಿಸ್ತಾ ಇದ್ದೆ ಅಂತಲಾದ್ರೂ ತಿಳಿಯುವ ಹಕ್ಕು ತನಗಿಲ್ವಾ? ಪ್ರಾರ್ಥನಾಳನ್ನ ಕೇಳಬೇಕು ಅಂತ ತೀರ್ಮಾನ ಮಾಡಿಕೊಂಡು ಮೇಲಕ್ಕೆ ಏಳುವ ಪ್ರಯತ್ನ ಮಾಡ್ದ. ಮೈ ತೂರಾಡ್ತು, ತಲೆಯಲ್ಲಿ ಸಾವಿರ ರೈಲುಗಳ ಧಡಧಡ. ತುಂಬಾ ದಿನಗಳ ಹಿಂದೆ ತಲೆಗೆ ಪೆಟ್ಟು ಬಿದ್ದಾಗ ಆಗ್ತಾ ಇತ್ತಲ್ಲ, ಅಂಥದ್ದೊಂದು ಹಿಂಸೆ ತಲೆಯಲ್ಲಿ ಆಗ್ತಾ ಇದೆ ಅಂತ ಅನ್ನಿಸ್ತು. ಅದೇಕೋ ವಿನಾಕಾರಣ ಅಜ್ಜಯ್ಯ ನೆನಪಾದ. ಗಾಡಿ ಕೊಪ್ಪದ ಬಯಲಿಗೆ ಅವನೊಮ್ಮೆ ಸಟ್ಟ ಸರಹೊತ್ತಿನಲ್ಲಿ ಕೈಯಲ್ಲೊಂದು ನಾಗರ ಬೆತ್ತ ಹಿಡ್ಕೊಂಡು ವಿಲಕ್ಷಣ ದನಿಯಲ್ಲಿ ದೊಡ್ಡದಾಗಿ ಮಂತ್ರ ಹೇಳುತ್ತಾ ದಡದಡನೆ ನಡೆದು ಬಂದು ಬಿಟ್ಟಿದ್ದು ಅದೆಷ್ಟು ಬೇಡವೆಂದ್ರೂ ನೆನಪಾಯಿತು. ಆದರೆ ಎದ್ದು ನಿಲ್ಲುವ ತ್ರಾಣವೇ ತನಗಿಲ್ಲ ಅಂತ ಅನ್ನಿಸ್ತಾ ಇತ್ತು. ಈ ಕ್ಷಣದಲ್ಲಿ ದೇಬುವನ್ನ ಕೊಂದು ಬಿಡಬೇಕು ಅಂತ ತೀರ್ಮಾನಿಸಿದ್ರೆ ಮೈಯೊಳಗಿನ ಅದೆಲ್ಲ ಕಸುವು ತುಂಬಿ ಬಂದು ಬಿಡಬಹುದೇನೋ ಅಂತ ಅಂದ್ಕೊಂಡ. ಇಷ್ಟಕ್ಕೂ ಕೊಂದು ಬಿಡುವಂತಹದ್ದನ್ನ ದೇಬು ಏನ್ ಮಾಡಿದ್ದಾನೆ? ಕೊಲ್ಲೋದಾದ್ರೆ ಅವಳನ್ನೇ ಕೊಲ್ಲಬೇಕು. ಆದರೆ ಬೆಳದಿಂಗಳಲ್ಲಿ ಕೂರಿಸಿ ಮೊಸರನ್ನ ಕಲಸಿ ಅಷ್ಟೊಂದು ಅಕ್ಕರೆಯಿಂದ ಊಟ ಮಾಡಿಸಿದ್ದೀನಿ. ಗಾವುದ ಗಾವುದ ದೂರಕ್ಕೆ ನಡೆಸ್ಕೊಂಡು ಬಂದು ಬದುಕಿನ ಬಾಗಿಲಲ್ಲಿ ನಿಲ್ಲಿಸಿದ್ದೇನೆ. ಅವಳನ್ನ ಅಪ್ಪಿ ಮಲಗಿದ್ದೇನೆ, ಮಗುವಿನಂತೆ ತಟ್ಟಿ ಮಲಗಿಸಿದ್ದೇನೆ. ಹಗಲ ಗೆಳೆತನವನ್ನೆಲ್ಲ ಬಸಿದು ರಾತ್ರಿಗೆ ಅಮ್ಮನಾಗಿದ್ದೇನೆ. ಉಂಡ ಪ್ರತಿ ತುತ್ತಿಗೂ ನೆನಪಿಸಿಕೊಂಡಿದ್ದೀನಿ. ಅವಳ ಪಾಲಿಗೆ ಅನ್ನವಾಗಿದ್ದೇನೆ, ದುಡ್ಡಾಗಿದ್ದೇನೆ, ಮಿಠಾಯಿಯಾಗಿದ್ದೇನೆ, ಪತ್ರವಾಗಿದ್ದೇನೆ, ದೇವರಾಗಿದ್ದೇನೆ. ಅಂಥವಳನ್ನ ಕೊಂದು ಬಿಡೋದುಂಟೆ?
ಮಣ್ಣ ಗುಡ್ಡೆಯಿಂದ ಏಳುವ ಪ್ರಯತ್ನವನ್ನೇ ಬಿಟ್ಟು ಸುಮ್ಮನೆ ಕೈಚೆಲ್ಲಿ ಕುಳಿತುಬಿಟ್ಟ. ಇದ್ದಕ್ಕಿದ್ದಂತೆ ಅವನಿಗೆ ನಿತ್ತರಿಸಿಕೊಳ್ಳಲಾಗದಂತಹ ಅಳು ಬಂದ್ಬಿಡ್ತು. ಪ್ರಾರ್ಥನಾ ಎಂದು ಕರುಳು ಕಿತ್ತು ಬರುವಂತೆ ಒಮ್ಮೆ ಒರಳಿದವನೇ ಮಣ್ಣ ಗುಡ್ಡೆಗೆ ಬಿದ್ದು ಭೋರಿಟ್ಟು ಅಳತೊಡಗಿದ. ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ತನ್ನ ಕೈಲಿ ಏನೇನೂ ಆಗೋದಿಲ್ಲ, ನಾನು ಈ ಮಣ್ಣಗುಡ್ಡೆಯಿಂದ ಮೈ ಕೊಡವಿಕೊಂಡು ಎದ್ದು ನಿಲ್ಲಲಿಕ್ಕೂ ಆಗದಷ್ಟು ಬಲಹೀನ. ಇಲ್ಲಿಗೆ ಎಲ್ಲವೂ ಮುಗಿದು ಹೋಯಿತು. ನನಗೆ ನನ್ನದು ಎಂಬ ಅಸ್ತಿತ್ವವೇ ಇಲ್ಲದಾಗಿ ಹೋಯಿತು. ನಾನೀಗ ಉದ್ದನೆಯ ವಿಕಾರವಾದ ಕೈಕಾಲುಗಳಿರುವ ಕ್ರಿಮಿ. ಮನುಷ್ಯರಾರೂ ನನ್ನನ್ನ ಪ್ರೀತಿಸಲಾರರು. ಪ್ರಾರ್ಥನಾಳಿಗೆ ಇನ್ನು ನಾನು ಅರ್ಥವೇ ಆಗಲಾರೆ ಅಂತ ಅನ್ನಿಸ್ತಾ ಇದ್ದಂತೆಯೇ ಹಿಮವಂತನಿಗೆ ಭೋರ್ಗರೆಯುವ ಸಮುದ್ರದಂತಹ ಅಳು ಬಂದ್ಬಿಡ್ತು. ಮಧ್ಯೆ ಉಸಿರು ತಿರುಗಿಸಿಕೊಳ್ಳಲು ಯತ್ನಿಸಿದವನು ಇನ್ನೊಮ್ಮೆ ಪ್ರಾರ್ಥನಾ ಪ್ರಾರ್ಥನಾ ಎಂದು ಎದೆ ಕದಲಿ ಹೋಗುವಂತೆ ಒರಲಿದ. ಆಮೇಲೆ ದನಿ ಬಿಚ್ಚಿ ಆಕಾಶಕ್ಕೆ ಮುಖಮಾಡಿ ಅಂಗಾತ ಬಿದ್ದು ದೊಡ್ಡ ದನಿಯಲ್ಲಿ ಅತ್ತುಬಿಟ್ಟ. ಗಾಡಿ ಕೊಪ್ಪದ ಬಯಲು ಸ್ತಂಭೀಭೂತವಾದಂತಿತ್ತು. ಅಲ್ಲೊಂದು ಕನಸು ಕೊಲೆಯಾಗಿತ್ತು. ದೇವರು ಹತ್ಯೆಯಾಗಿದ್ದ. ಕತ್ತಲು ಪಾಪಕ್ಕಿಂತ ದಟ್ಟವಾಗಿತ್ತು. ಹಿಮವಂತನನ್ನ ರಕ್ಷಿಸಲು ಆಕಾಶದಲ್ಲಿ ನಕ್ಷತ್ರಗಳು ಇರಲಿಲ್ಲ. ಹಾಗೆ ಎಷ್ಟೋ ಹೊತ್ತು ಭೋರಿಟ್ಟು ಅತ್ತ ಮೇಲೆ ಹಿಮವಂತ ನಿಧಾನವಾಗಿ ಎದ್ದು ಕುಳಿತ. ಅಪ್ರಯತ್ನ ಪೂರ್ವಕವಾಗಿಯೇ ಅವನ ಎರಡೂ ಮುಷ್ಟಿಗಳು ಮಣ್ಣ ಗುಡ್ಡೆಯಿಂದ ಹಿಡಿ ಹಿಡಿ ಮಣ್ಣು ತೆಗೆದುಕೊಂಡವು. ಇದ್ದಕ್ಕಿದ್ದಂತೆ ತನ್ನ ಕಲ್ಲು ಮನೆಯ ಕಡೆಗೆ ತಿರುಗಿದವನೇ, ಸಾಯಿ ನೀನು ಪ್ರಾರ್ಥನಾ ಎಂದು ದೊಡ್ಡ ದನಿಯಲ್ಲಿ ಶಪಿಸಿ ಆ ದಿಕ್ಕಿಗೆ ಬೊಗಸೆ ಮಣ್ಣು ತೂರ್ಬಿಟ್ಟ. ದೂರದಲ್ಲೆಲ್ಲೋ ಒಂದು ಗುಡುಗು ಮೊರೆದಂತಾಯಿತು. ಆಮೇಲೆ ಹಿಮವಂತ ಒಮ್ಮೆ ನಿಡಿದಾಗಿ ನಿಟ್ಟುಸಿರು ಚೆಲ್ಲಿದ. ಮೈಯಲ್ಲಿರುವ ಪ್ರಾಣವನ್ನೆಲ್ಲ ಕಾಲುಗಳಿಗೆ ತುಂಬಿಕೊಂಡು ನಿಟಾರಾಗಿ ಎದ್ದು ನಿಂತ. ತುಂಬಾ ದೂರದಲ್ಲಿ ಕಾರಿನ ಪಕ್ಕದಲ್ಲಿ ಎರಡು ಆಕೃತಿಗಳು ನಿಂತಿರೋದು ಕಾಣಿಸ್ತು. ಪ್ರಾರ್ಥನಾಳ ಆಕಾರ ಅಷ್ಟು ದೂರದಿಂದಲೂ ಅತ್ಯಂತ ಸ್ಪಷ್ಟ ಗೋಚರವಿತ್ತು. ಎಂಥ ಪಾಪದಂತಹ ಕತ್ತಲು ಕೂಡ ಹಂತಕಿಯ ಸೊಬಗನ್ನ ಮುಚ್ಚಿಡಲಾರದು ನೋಡು ಅಂದ್ಕೊಂಡ. ಅಷ್ಟರಲ್ಲಿ ಆಕೃತಿಗಳೆರಡೂ ಅವನ ಕಡೆಗೆ ನಡೆದು ಬರತೊಡಗಿದವು. ಹಿಮವಂತನಿಗೆ ದೇಬುವಿನೊಂದಿಗೆ ಮಾತನಾಡುವ ಪ್ರಮೇಯವೇ ಇರಲಿಲ್ಲ. ಪ್ರಾರ್ಥನಾಳನ್ನ ಮಾತ್ರ ಒಂದು ಪ್ರಶ್ನೆ ಕೇಳಬೇಕಿತ್ತು. ಅದಕ್ಕೆ ಅವನು ಅಣಿಯಾದ.
He's terribly upset. ಮಣ್ಣ ಗುಡ್ಡೆಯಿಂದ ಎದ್ದು ಧಡಧಡನೆ ಹೆಜ್ಜೆ ಹಾಕಿದವಳೆ ಕಾರಿನಿಂದ ಇಳಿದ ದೇಬುವನ್ನ ಸಮೀಪಿಸಿ ಮೆಲುದನಿಯಲ್ಲಿ ಹಾಗಂತ ಹೇಳಿದ್ದಳು ಪ್ರಾರ್ಥನಾ. I am also disturbed. ಬಾಣದ ಅಲಗಿನಂತೆ ಪುಟಿದು ಬಂತು ದೇಬುವಿನ ಪ್ರತಿಕ್ರಿಯೆ. ಈ ರಾತ್ರಿ ಇಂಥ ನೀರವ ನಿರ್ಜನ ಮೈದಾನದಲ್ಲಿ ಒಬ್ಬಂಟಿಯಾಗಿ ನಿನ್ನ ಹಳೆಯ ಪ್ರಿಯಕರನೊಂದಿಗೆ ಇರ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ. ಶಿವಮೂರ್ತಿ ಸರ್ಕಲ್ಲಿನ ಬಳಿ ಇರುವ ಶಾಂತಪ್ಪನ ಮನೆಯ ಹಿಂದಿನ ಕೋಣೆಯಲ್ಲಿರ್ತೀಯ ಅಂತ ಅಂದ್ಕೊಂಡಿದ್ದೆ. ಏನಿದು ಪ್ರಾರ್ಥನಾ ಲೇಔಟು? ಇದೆಂಥ ಮಧ್ಯರಾತ್ರಿಯ ಋಣ ಸಂದಾಯ? ಸಂಬಂಧ ಹರ್ಕೊಂಡ್ ಬರೋದು ಅಂದ್ರೆ ಇದೇನಾ ಪ್ರಾರ್ಥನಾ? ಹಾಗಂತ ಬಿಡಿ ಬಿಡಿಯಾಗಿ ದೇಬು ಕೇಳದಿದ್ದರೂ I am also disturbed ಎಂದವನ ದನಿಯಲ್ಲಿ ಪ್ರಾರ್ಥನಾಳಿಗೆ ಅದೆಲ್ಲ ಅಸಮಾಧಾನ ಧ್ವನಿಸಿತ್ತು. ಅಯ್ಯೋ ಗಂಡಸೆ, ನಂಬಿಕೆ ಅಂದ್ರೆ ಇಷ್ಟೇನಾ? ನಿನಗೋಸ್ಕರ ಹಂಬಲಿಸ್ದೆ, ನಿನ್ನ ವಂಚನೆಯನ್ನೆಲ್ಲ ಸಹಿಸಿಕೊಂಡೆ, ನಿನ್ನನ್ನ ನಿನ್ನೆಲ್ಲ ಬಲಹೀನತೆಗಳ ಸಮೇತ ಒಪ್ಪಿಕೊಳ್ಳಲು ಸಿದ್ಧಳಾದೆ. ನಿನ್ನಂಥ ಒಬ್ಬ ಅಲೆಮಾರಿ ಫ್ಲರ್ಟ್ಗಾಗಿ ಹಿಮವಂತನಂತಹ ಗೆಳೆಯನನ್ನ ಇಡೀ 2 ವರ್ಷಗಳ ಕಾಲ ಪ್ರಜ್ಞಾತಪೂರ್ವಕವಾಗಿಯೇ ವಂಚನೆ ಮಾಡಿದೆ. ಇವತ್ತು ಅದೇ ದೇವರಿಗೆ ಒಂದು ಕೊನೆಯ ನಮಸ್ಕಾರ ಮಾಡಿ ಎಲ್ಲದಕ್ಕೂ ಕ್ಷಮೆ ಕೇಳಲು ಅಂತ ಬಂದ್ರೆ ಅದನ್ನೇ ಅನುಮಾನಿಸ್ತೀಯ. ದೇಬುವಿನ ಬಗ್ಗೆ ಆ ಕ್ಷಣದಲ್ಲಿ ಒಂದು ಅಸಹ್ಯ ಹುಟ್ಟಿದಂತಾಯಿತು. ಈ ಹೊತ್ತಿಗಾಗಲೇ ಹಿಮವಂತನಿಗೆ ತನ್ನ ಮದುವೆಯ ವಿಚಾರ ಹೇಳದೆ ಹೋಗಿದ್ದಿದ್ರೆ ಗಾಡಿ ಕೊಪ್ಪದ ಬಯಲಿನ ಒಳಕ್ಕೆ ಬಂದ ಕಾರನ್ನ ಇಲ್ಲಿಂದಲೇ ಕಳಿಸಿ ಶಾಶ್ವತವಾಗಿ ದೇಬುವನ್ನ ಧಿಕ್ಕರಿಸಿ ಬಿಡಬಹುದಿತ್ತ ಅಂತ ಯೋಚನೆ ಮಾಡ್ತಾ ಇದ್ಲು. ಆದರೆ ತನ್ನಿಂದ ಅದು ಸಾಧ್ಯ ಆಗುವ ಮಾತಲ್ಲ. ಹಿಮವಂತನನ್ನ ತಾನು ಕಳೆದ 2 ವರ್ಷಗಳಲ್ಲಿ ಅತ್ಯಂತ ಪ್ರಯತ್ನಪೂರ್ವಕವಾಗಿ ಹಂತ ಹಂತವಾಗಿ ಅಳಿಸಿ ಹಾಕಿದ್ದಾಳೆ. ದೇಬು ಬಡವನಾಗಬಹುದು, ದೇಬು ವಿರೂಪಿಯಾಗಬಹುದು, ದೇಬು ನಿಷ್ಪ್ರಯೋಜಕನಾಗಬಹುದು. ಅದ್ಯಾವುದೋ ತನ್ನನ್ನ ದೇಬುವಿನಿಂದ ವಿಮುಖಗೊಳಿಸಿ ಮತ್ತೆ ಹಿಮವಂತನಲ್ಲಿಗೆ ಒಯ್ದು ಬಿಡಬಾರದು. ಈ ಬದುಕು ಕೇವಲ ಅವನದು ಅಂತ ಯಾವತ್ತೋ ತೀರ್ಮಾನಿಸಿ ಆಗಿದೆ. ಹಿಮುಗೆ ತಾನು ಮಾಡ್ತಾ ಇರೋದು ಮೋಸವೇ ಅಂತ ತನ್ನೊಳಗೆ ತಾನು ಅಕಸ್ಮಾತ್ತಾಗಿ ಒಪ್ಕೊಂಡ್ರೂ ಅದು ಕ್ಷಣಿಕದ ನಿರ್ಧಾರವಲ್ಲ, ಅವಸರಕ್ಕೆ ಮಾಡಿದ ಮೋಸವಲ್ಲ. ಮೊದಲು ತನ್ನೊಳಗಿದ್ದ ಪ್ರಾರ್ಥನಾ ಎಂಬ ಅಮಾಯಕಿಯನ್ನ ತಾನೇ ಅತ್ಯಂತ ವ್ಯವಸ್ಥಿತವಾಗಿ ಕೊನೆಗಾಣಿಸಿ ಅನಂತರವೇ ತನ್ನೊಳಕ್ಕೆ ದೇಬುವನ್ನ ಪ್ರತಿಷ್ಠಾಪಿಸಿಕೊಂಡಿದ್ದು. ಜಗತ್ತು ಜಗತ್ತು ಏನೇ ಅನ್ಲಿ, ಪ್ರಾರ್ಥನಾ ಫ್ಲರ್ಟ್ ಅಲ್ಲ. ಪ್ರಾರ್ಥನಾ ವಂಚಕಿ ಇರಬಹುದು. ಆಗಿ ಹೋದ ವಂಚನೆಯನ್ನ ತನ್ನಿಂದಲೂ ಸರಿಪಡಿಸಲು ಸಾಧ್ಯವಿಲ್ಲ. ಅದನ್ನು ಹೇಳಲೆಂದೇ ಅಲ್ವಾ ಹಿಮವಂತನನ್ನ ಹುಡುಕೊಂಡು ಬಂದದ್ದು. ಈ ರಾತ್ರಿಗೆ ಇದೆಲ್ಲ ಮುಗಿದು ಹೋಗಬೇಕು. ಕಾರಿನ ಪ್ರಖರ ಬೆಳಕು ನೋಡಿದ ತಕ್ಷಣ ಇವನು ಯಾಕೆ ಬಂದನು ಅಂತ ಅನಿಸಿದ್ದು ನಿಜವಾದ್ರೂ ನೀನು ಬಂದಿದ್ದು ಒಳ್ಳೇದೇ ಆಯಿತು ದೇಬು. ಸುಮ್ಮನೆ ಮನಸ್ಸು ನೋಯಿಸೋ ಮಾತಾಡಬೇಡ. ಶಿವಮೊಗ್ಗಕ್ಕೆ ಹೊರಟಾಗ ಹಿಮವಂತ ಇಂಥದ್ದೊಂದು ಲೇಔಟ್ ಮಾಡ್ತಿದ್ದಾನೆ ಅನ್ನೋ ಅತಿ ಚಿಕ್ಕ ಸುಳಿವು ಕೂಡ ನನಗಿರಲಿಲ್ಲ. ಹೇಗೆ ನೀನು ಶಿವಮೂರ್ತಿ ಸರ್ಕಲ್ಲಿಗೆ ಹೋಗಿ ಅಲ್ಲಿಂದ ಗಾಡಿಕೊಪ್ಪದ ಬಯಲನ್ನ ಹುಡುಕೊಂಡು ಬಂದಿದ್ಯೋ, ನಾನು ಕೂಡ ಹಾಗೆ ಹುಡುಕೊಂಡು ಬಂದಿದ್ದೀನಿ. ನಿನಗಿಂತ ಚಿಕ್ಕವಳು ನಾನು, ನಿನಗಿಂತ ಪ್ರಾಮಾಣಿಕವಾಗಿ ನಿನ್ನ ಜೊತೆಗೆ ನಡೆದುಕೊಂಡಿರೋಳು. ಇವತ್ತು ಭಯಂಕರ ಅನಿಸೋ ಸ್ಥಿತಿಲಿದ್ದೀನಿ. I need your support. Himu ತುಂಬ ಶಾಕ್ ಆಗಿದ್ದಾನೆ. ನಾನು ಅವನ ಕೋಪಕ್ಕೆ ಹೆದರ್ತಾ ಇಲ್ಲ. ಅವನದು ದೇವರಂಥ ಮನಸ್ಸು, ಅದು ಹಾಕೋ ಶಾಪಕ್ಕೆ ಹೆದರ್ತಾ ಇದ್ದೀನಿ. Please please be with me. ಇಬ್ಬರೂ ಸೇರಿ ಹಿಮೂನ ಕನ್ವಿನ್ಸ್ ಮಾಡೋಣ. ಅವನನ್ನ ಹ್ಯಾಂಡಲ್ ಮಾಡೋದು ನನ್ನೊಬ್ಬಳಿಂದ ಆಗೋ ಮಾತಲ್ಲ. ನಿನ್ ಜೊತೆಗಿರು ಪ್ಲೀಸ್ ದೇಬು ಅಂದವಳೆ ಅವನ ಎದೆಗೆ ಮುಖವಿಟ್ಟು ಬಿಕ್ಕತೊಡಗಿದಳು. ದೇವ್ ಬಾಬು ಇದ್ದಕ್ಕಿದ್ದಂತೆ ಮೃದುವಾಗಿ ಹೋದ. ಪ್ರಾರ್ಥನಾಳ ಯಾವ ಮಾತಿನಲ್ಲೂ ವಂಚನೆ ಕಾಣಲಿಲ್ಲ. ಅವಳ ಎಲ್ಲ ಗೊಂದಲಗಳು ಅವನಿಗೆ ಅರ್ಥವಾದವು. ಹಿಮವಂತನನ್ನ ಅಷ್ಟೊಂದು ದೇವರಂತೆ ಪ್ರೀತಿಸ್ತಾ ಇದ್ದವಳನ್ನ ಅವನಿಂದ ಒಡೆದು ತನ್ನೆಡೆಗೆ ಎಳೆದುಕೊಂಡಿದ್ದೇ ತಾನು. ಮೊದಲಿಗೆ ಎಲ್ಲವೂ ಹುಡುಗಾಟ ಅಂತ ಅನ್ಸಿತ್ತು. ಆಮೇಲೆ ಮೊಳೆತದ್ದು ಶುದ್ಧ ವಾಂಛೆ. ಈಗ ಅದು ಮದುವೆಯ ಹೊಸ್ತಿಲಿಗೆ ಬಂದು ನಿಂತಿದೆ. ತಾನಾದರೂ ಪ್ರಾರ್ಥನಾಳನ್ನ ಇಷ್ಟು ಗಾಢವಾಗಿ ಪ್ರೀತಿ ಮಾಡದೆ ಹೋಗಿದ್ರೆ ಈ ಸರಹೊತ್ತಿನಲ್ಲಿ ಹೀಗೆ ಗಾಡಿ ಕೊಪ್ಪದ ಬಯಲ್ ತನಕ ಹುಡುಕೊಂಡು ಬರ್ತಾ ಇರಲಿಲ್ಲ. Prarthana, my wife, I am with you ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಕತ್ತಲಲ್ಲಿ ಅವಳ ಹೆಗಲನ್ನ ಹಾಗೆ ತಬ್ಕೊಂಡು ಹಿಮವಂತ ಕುಳಿತಿದ್ದ ಮಣ್ಣಗುಡ್ಡೆಯ ಕಡೆಗೆ ನಡೆಸ್ಕೊಂಡು ಬರ್ತಾ ಇದ್ದ. ಹಿಮವಂತನ ಕಣ್ಣುಗಳು ಮೊನಚುಗೊಂಡಿದ್ದೆ ಆಗ. ಯಾವಾಗದು? ತಾನು ಹೀಗೆ ಪ್ರಾರ್ಥನಾಳನ್ನ ಹೆಗಲು ತಬ್ಬಿ ನಡೆಸ್ಕೊಂಡು ಬಂದದ್ದು ಅಜ್ಜಯ್ಯನ ಮಠದಿಂದ ಹೊರಡುವಾಗ್ಲ, ಬೆಣಚಕಲ್ಲಿಗೆ ಬೆರಳುತಾಗಿ ಚಲ್ಲನೆ ಹೆಬ್ಬೆರಳ ಮನೆ ಸಿಡಿದು ಹೋದಾಗ್ಲ, ಟೆರೆಸ್ನಿಂದ ಇಳಿಸಿ ಕೋಣೆಯ ಬಾಗಲಿಗೆ ಕರೆತರುವಾಗ್ಲ, ಗಾಜನೂರು ಏರಿಯಾ ಮೇಲೆ ಅದೇಕೋ ಹೊಕ್ಕುಳ ಆಳದಿಂದ ಎಂಬಂತೆ ಅಮ್ಮ ನೆನಪಾದಾಗ್ಲ. ಸರಿಯಾಗಿ ನೆನಪಾಗ್ತಾ ಇಲ್ಲ. ಆದರೆ ಅವತ್ತು ಪ್ರಾರ್ಥನಾ ಹೀಗೇ ನಡೀತಾ ಇದ್ದಳು, ತನ್ನನ್ನ ತಬ್ಕೊಂಡು, ಇಷ್ಟೇ ಅಕ್ಕರೆಯಿಂದ, ಇಷ್ಟೇ ನಿಸ್ಸಹಾಯಕಳಾಗಿ, ಇಷ್ಟೇ ನಿಧಾನವಾಗಿ. ಇವತ್ತೂ ಹಾಗೇ ಇದ್ದಾಳೆ. ಹೆಗಲು ತಬ್ಬಿಕೊಂಡ ಆಕೃತಿಯಷ್ಟೇ ಬದಲಾಗಿದೆ. ಜಗತ್ತಿನ ಪ್ರತಿ ಹೆಂಗಸು ಹೀಗೆ ತನ್ನ ಹೆಗಲ ಪಕ್ಕದ ಆಕೃತಿಗಳನ್ನ ಬದಲಾಯಿಸ್ತಾ ಇರ್ತಾಳೆ. ತಬ್ಬುವ ಮನುಷ್ಯ ದೂರವಾದಾಗ ನೋಡುವ ಮನುಷ್ಯನ ಜಾಗದಲ್ಲಿ ನಿಂತುಬಿಡ್ತಾನೆ. ಅದಕ್ಕೆ ಸಂಕಟವಾಗುತ್ತದೆ ಅಷ್ಟೇ ಅಷ್ಟೇ. ಪ್ರೇಮ ಅಂದ್ರೆ, ಮೋಸ ಅಂದ್ರೆ, ನಿರಾಸೆ ಅಂದ್ರೆ ಅದೆಲ್ಲದರ ಮೊತ್ತ ಕೇವಲ ಸಂಕಟವಷ್ಟೇ. ಪ್ರಾರ್ಥನಾ ತನ್ನಿಂದ ದೂರ ಆಗ್ತಾ ಇದ್ದಾಳೆ ಎಂಬ ಸಂಕಟ, ಅವಳು ದೇಬುವಿನ ಪಾಲಾಗ್ತಾ ಇದ್ದಾಳೆ ಎಂಬ ಸಂಕಟ, ಎರಡರ ಮಧ್ಯೆ ವ್ಯತ್ಯಾಸ ಏನಿದೆ?
ಹಾಗಂದುಕೊಂಡವನೇ ಹಿಮು ದೃಢವಾಗಿ ಕಾಲೂರಿ ನಿಂತ. ಅವರಿಬ್ಬರೂ ಹತ್ತಿರ ಆಗಿದ್ದರು. ಪ್ರಾರ್ಥನಾಳನ್ನ ತಬ್ಬಿದ ಕೈ ಸಡಿಲಿಸಿ, ಹಲೋ ಹಿಮವಂತ್ ಅನ್ನುತ್ತಾ ಅವನ ಕಡೆಗೆ ಕೈ ಚಾಚಿದ ದೇಬು. ಮಂಜುಗಡ್ಡೆಯೊಂದರ ತುದಿ ಮುಟ್ಟದಂತಾಯಿತು. ಹಿಮವಂತನೆಂಬ ಮಹಾಬಲಿಷ್ಠ ಮನುಷ್ಯ ಹಠಾತ್ತನೆ ಸತ್ತು ಹೋಗಿ ತುಂಬಾ ಹೊತ್ತಾಗಿದೆ ಅಂತ ಅನ್ನಿಸ್ತು. ದೇಬು ತಕ್ಷಣ ಕೈ ಹಿಂದಕ್ಕೆ ಕೆಳ್ಕೊಂಡ. ಪ್ರಾರ್ಥನಾ ಹೇಳಿದ್ದು ನಿಜ, ಹಿಮು ತುಂಬಾ ಶಾಕ್ ಆಗಿದ್ದಾನೆ ಅಂತ ಅನ್ನಿಸ್ತು. ಅವನೊಂದಿಗೆ ಏನು ಮಾತನಾಡಬೇಕೋ ತೋಚದೆ ನಿಂತುಬಿಟ್ಟ. ಪ್ರಾರ್ಥನಾಳಿಗಿಂತ ಹೆಚ್ಚಾಗಿ ತನಗೆ ಯಾರದ್ದಾದ್ರೂ ಸಹಾಯ ಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಅವರಿಬ್ಬರಿಗಿಂತ ಹಿಮವಂತನೇ ಬೇಗ ಚೇತರಿಸಿಕೊಂಡ. ತುಂಬಾ ಕತ್ತಲಿದೆ, ಮನೆ ಕಡೆಗೆ ಹೋಗೋಣ ಅಂದವನೇ ನಿಧಾನವಾಗಿ ಅದೆಲ್ಲೋ ದೂರದಲ್ಲಿ ಕಾಣ್ತಾ ಇದ್ದ ಚಿಕ್ಕ ಬೆಳಕಿನತ್ತ ಹೆಜ್ಜೆ ಹಾಕ್ತಾ ಇದ್ದ. ದೇಬುವಿಗೆ ಈಗ ಪ್ರಾರ್ಥನಾಳ ಹೆಗಲು ತಬ್ಬಿಕೊಂಡು ನಡೆಯುವ ಧೈರ್ಯವಾಗ್ಲಿಲ್ಲ. ಏನೋ ಮಾತು ಆರಂಭಿಸಲು ಯತ್ನ ಮಾಡಿದವನು ಹಿಮವಂತನ ಮೌನ ಕಂಡು ಸುಮ್ಮನಾಗಿ ಹೋದ. ಹಿಮುವಿನಂತಹ ಸ್ಟ್ರಾಂಗ್ ಪರ್ಸನಾಲಿಟಿಯ ಮುಂದೆ ಎಂಥವನು ಬಲಹೀನವಾಗಿಬಿಡ್ತಾನೆ ಅಂತ ಅನಿಸಿ ಈ ರಾತ್ರಿ ಒಬ್ಬಳೇ ಇದ್ದಿದ್ರೆ ಪ್ರಾರ್ಥನಾಳ ಗತಿ ಏನಾಗ್ತಿತ್ತೋ ಅಂತ ಅಂದ್ಕೊಂಡ. ಅಸಲಿಗೆ ಹಿಮವಂತ ಮಾತೆ ಮುಗಿದು ಹೋದವನಂತೆ, ಬದುಕಿನ ಅಂತ್ಯದ ಕಡೆಗೆ ಹೆಜ್ಜೆ ಹಾಕ್ತಾ ಇರುವವನಂತೆ, ಇನ್ನು ತಮ್ಮಿಬ್ಬರೊಂದಿಗೆ ಈ ಸುತ್ತಲಿನ ಜಗತ್ತಿನೊಂದಿಗೆ ಸಂಬಂಧವೇ ಮುಗಿದು ಹೋಯಿತು ಎಂದು ಡಿಸೈಡ್ ಮಾಡಿದವನಂತೆ ನಡೀತಾ ಇದ್ರೆ ಇಲ್ಲ, ಹಠ ಮಾಡಿಯಾದರೂ ಸರಿ ಊರ್ಮಿಳೆಯನ್ನ ತನ್ನೊಂದಿಗೆ ಕರೆತರಬೇಕಾಗಿತ್ತು ಅಂತ ದೇವುವಿಗೆ 1000 ಸಲ ಅನ್ನಿಸ್ತು. ಹಿಮುವನ್ನ ಸಂಭಾಳಿಸಬಲ್ಲವಳು ಅಂತಂದ್ರೆ ಅವಳೊಬ್ಳೆ. ಆದ್ರೆ ಸುತಾರಾಮ್ ಬರೋದಿಲ್ಲ ಅಂತ ಅಂದಿದ್ದಳಲ್ಲ. ಪ್ರಾರ್ಥನಾಳನ್ನ ಶಿವಮೊಗ್ಗಕ್ಕೆ ಕಳಿಸಿ ನೇರವಾಗಿ ದಾವಣಗೆರೆಗೆ ಹೋದವನು ಮೊದಲು ಭೇಟಿಯಾಗಿದ್ದೆ ಊರ್ಮಿಳೆಯನ್ನ. ಕ್ಯಾಂಟೀನ್ನಲ್ಲಿ ಒಬ್ಬಳೇ ಕುಳಿತು ಚಹಾ ಕುಡಿತಾ ಇದ್ಲು. ಹೈದರಾಬಾದಿನ ನಿಶ್ಚಿತಾರ್ಥಕ್ಕೆ ತಣ್ಣಗಿನ ದನಿಯಲ್ಲಿ ಕಂಗ್ರಾಟ್ಸ್ ಹೇಳಿದ್ದಳು. ಆದರೆ ಹೀಗೆ ಪ್ರಾರ್ಥನಾ ಶಿವಮೊಗ್ಗಕ್ಕೆ ಹೋಗಿದ್ದಾಳೆ, ಹಿಮವಂತನಿಗೆ ವಿಷಯ ತಿಳಿಸೋದಕ್ಕೆ ಒಬ್ಬಳನ್ನೇ ಕಳಿಸಬಾರ್ದಾಗಿತ್ತು ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಬರ್ತೀಯಾ, ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀನಿ ಅಂದ ಕೂಡಲೇ ಜ್ವಾಲಾಮುಖಿ ಆಗಬಿಟ್ಟಿದ್ದಳಲ್ಲ ಊರ್ಮಿಳ. ನಿಮ್ಮ ನರಕಕ್ಕೆ ನನ್ನನ್ಯಾಕೆ ಕರಿತೀರಿ? ಅಷ್ಟು ದೊಡ್ಡ ವಂಚನೆಗೆ ನನ್ನನ್ನು ಯಾಕೆ ಪಾಲುದಾರಳನ್ನಾಗಿ ಮಾಡ್ತೀರಿ? ಜಗತ್ತನ್ನೆಲ್ಲ ಕನ್ವಿನ್ಸ್ ಮಾಡಿಕೊಂಡು ಬಂದೋರ್ಗೆ ಒಬ್ಬ ಹಿಮವಂತನ ಮನಸ್ಸು ಮುರಿಯೋದು ಕಷ್ಟನಾ? ಅದಕ್ಕೋಸ್ಕರ 2 ವರ್ಷ ಕಾಯ್ಬೇಕಿತ್ತ? Get lost. ಅದ್ಯಾವುದಕ್ಕೂ ನನ್ನನ್ನು ಕರಿಬೇಡಿ. ದೇಬು ಜೊತೆ ನನ್ನ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿದ ಮರುಕ್ಷಣ ಹಿಮವಂತನ ಕನಸು ಸಾಯ್ತದೆ, ಆಸೆ ಸಾಯ್ತದೆ, ಅವನ ಗಾಡಿ ಕೊಪ್ಪದ ಬಯಲು ಸಾಯ್ತದೆ. ಅಲ್ಲಿ ನೆಟ್ಟ ಪ್ರತಿ ಗಿಡ, ಪ್ರತಿ ಸಸಿ, ಪ್ರತಿ ಹುಲ್ಲು ಗರಿಕೆನೂ ಸತ್ತು ಸರ್ವನಾಶವಾಗ್ತದೆ. ಆಮೇಲೆ ಹಿಮವಂತ ತುಂಬ ದಿನ ಬದುಕಿರೋದಿಲ್ಲ. ಅವನ ಪ್ರಪಂಚದ ಪ್ರತಿಯೊಂದೂ ಸತ್ತು ಹೋಗ್ತದೆ.
ಅಂದವಳೆ ಕ್ಯಾಂಟೀನಿನಿಂದ ಹೊರಬಿದ್ದು ಯಾವತ್ತೂ ಇಲ್ಲದ ದುಗುಡದೊಂದಿಗೆ ಹಾಸ್ಟೆಲಿನ ಕಡೆಗೆ ಓಡ್ತಾ ಇದ್ಲು ಊರ್ಮಿಳ. ಅವಳ ಕಣ್ಣಲ್ಲಿ ಜಲಪಾತಗಳಿದ್ವು. ಅವಳ ಪ್ರತಿ ಮಾತು ಇಲ್ಲಿ ಸತ್ಯವಾಗ್ತಾ ಇದೆ ಅಂತ ಅನ್ನಿಸ್ತು. ಆದರೆ ಕತ್ತಲಲ್ಲಿ ದಾಟ್ಕೊಂಡು ಬೆಳಕಿನ ಕಡೆಗೆ ನಡೆಯುತ್ತಾ ನಡೆಯುತ್ತಾ ಇದ್ದಕ್ಕಿದ್ದಂತೆ ಹಿಮವಂತನ ಹೆಜ್ಜೆ ಚುರುಕಾಗ್ತಾ ಇದ್ವು. ತೀರಾ ಬೆಳಕಿಗೆ ಸಮೀಪವಾದ ನಂತರ ಫಕ್ಕನೆ ಒಮ್ಮೆ ತಿರುಗಿ ಇಬ್ಬರನ್ನೂ ನೋಡಿ ಸಣ್ಣಗೆ ನಕ್ಕ. ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂದ್ಬಿಟ್ಟ. ದನಿಯಲ್ಲಿ ವಿಕಾರವಿರಲಿಲ್ಲ. ಅವರಿಬ್ಬರಿಗೂ ವರಾಂಡದಲ್ಲಿ ಎರಡು ಕುರ್ಚಿಗಳನ್ನು ಹಾಕಿ ಪಕ್ಕ ಪಕ್ಕದಲ್ಲೇ ಕೂರಿಸ್ದ. ಇಬ್ಬರನ್ನೂ ಒಮ್ಮೆ ಕಣ್ತುಂಬ ನೋಡ್ದ. ಜೋಡಿ ಚೆನ್ನಾಗಿದೆ ಅಂತ ತನಗ್ತಾನೆ ಹೇಳ್ಕೊಂಡ. ತಕ್ಷಣ ಒಳನೆಡೆದು ಅವರಿಬ್ಬರಿಗೂ ಒಂದಷ್ಟು ಹಣ್ಣು ಹಾಗೂ ಹಸುವಿನ ಹಾಲು ತಂದು ಎದುರಿಗಿಟ್ಟ. ಮತ್ತೆ ಒಳನೆಡೆದು ಕೋಣೆಯಲ್ಲಿ ಇಬ್ಬರಿಗೆ ಆಗುವಂತೆ ಹಾಸಿಗೆ ಹಾಕಿ ಹೊದಿಕೆಗಳನ್ನ ಹರಡಿ ತುಂಬಾ ಕ್ಷೀಣ ಬೆಳಕಿನ ದೀಪವೊಂದನ್ನ ಹಚ್ಚಿಟ್ಟು ಹೊರಬಂದವನೇ, ತುಂಬಾ ತಡವಾಯಿತು, ನೀವಿನ್ನು ಮಲಗಿ ಅಂದ್ಬಿಟ್ಟ. ತಟ್ಟೆಯಲ್ಲಿ ಹಣ್ಣು ಮತ್ತು ಲೋಟಗಳಲ್ಲಿದ್ದ ಹಾಲು ಹಾಗೇ ಇದ್ದಿದ್ದನ್ನ ಕಂಡು ಅವೆರಡನ್ನೂ ಒಯ್ದು ಅವರು ಮಲಗುವ ಕೋಣೆಯಲ್ಲಿಟ್ಟು ಬಂದು ಆ ಕಲ್ಲು ಮನೆಯ ಮುಂಬಾಗಿಲನ್ನ ಹಾಕಿಕೊಂಡವನೇ ಮತ್ತೆ ಕತ್ತಲಿನ ಒಳಕ್ಕೆ ಏಕಾಂಗಿಯಾಗಿ ನಡೆದುಬಿಟ್ಟ. ಅವನನ್ನ ತಡೆಯುವ, ಅವನನ್ನ ಹಿಂಬಾಲಿಸುವ ಧೈರ್ಯಗಳೆರಡೂ ಅವರಿಗೆ ಆಗಲೇ ಇಲ್ಲ. ಮಲಗುವ ಕೋಣೆಗೆ ಕಾಲಿಡ್ತಾ ಇದ್ದಂತೆಯೇ ಪ್ರಾರ್ಥನಾ ಭೋರಿಟ್ಟು ಅಳ್ತಾ ಇದ್ಲು. ಅವಳನ್ನ ಸಂತೈಸೋದಕ್ಕೂ ದೇಬುವಿನಲ್ಲಿ ತ್ರಾಣ ಉಳಿದಿರಲಿಲ್ಲ. ಮುಂಜಾನೆ ಅವರಿಬ್ಬರೂ ಏಳೋ ಹೊತ್ತಿಗೆ ಹಿಮವಂತನ ಅರ್ಧ ಬೆಳಗು ಮುಗಿದಿತ್ತು. ಹಸುವಿನ ಹಾಲು ಕರೆದು ಕರು ಬಿಟ್ಟು ನೀರ್ ಕಾಯಿಸಿ ಕಾಫಿ ಮಾಡಿ ತಿಂಡಿಗೆ ಬೇಕಾದದ್ದೆಲ್ಲವನ್ನೂ ಅಣಿ ಮಾಡಿಕೊಂಡು ಅವರು ಎದ್ದೇಳೋದನ್ನೇ ಕಾಯುತ್ತಾ ವರಾಂಡದಲ್ಲಿ ಶತಪಥ ತಿರುಗ್ತಾ ಇದ್ದವನು ಅದೇಕೋ ಹೊರಬಂದು ಸುಮ್ಮನೆ ದೇಬುವಿನ ಮರ್ಸಿಡಿಸ್ ಕಾರಿನ ಮುಂದೆ ತುಸು ಹೊತ್ತು ಕಲ್ಲಿನಂತೆ ನಿಂತುಬಿಟ್ಟ. ದಾವಣಗೆರೆಯಿಂದ ಸಂಜೆನೆ ಹೊರಟಿರಬೇಕು. ಅಡರಿದ ಧೂಳು, ಆ ದುಬಾರಿ ಕಾರಿನ ಬಣ್ಣ ಮಂಕಾಗಿದೆ ಅಂತ ಅನ್ನಿಸ್ತಾ ಇತ್ತು. ತಟಕ್ಕನೆ ಹೋಗಿ ದೊಡ್ಡವೆರಡು ಬಕೀಟ್ನಲ್ಲಿ ನೀರ್ ತಂದು ಮರ್ಸಿಡಿಸ್ ಕಾರು ಸೂರ್ಯನ ಮಗುವಂತೆ ಥಳಥಳಿಸುವ ಹಾಗೆ ತೊಳೆದು ತನ್ನದೊಂದು ಪಂಚೆಯಿಂದ ಶುಭ್ರವಾಗಿ ಒರೆಸಿಟ್ಟ. ಸ್ನಾನ ಮುಗಿಸಿ ತಿಂಡಿ ತಿಂದು ಮಟ್ಟಸವಾದ ದಿರಿಸು ಧರಿಸಿ ಅವರು ಕಲ್ಲು ಮನೆಯಿಂದ ಹೊರಬೀಳ್ತಾ ಇದ್ರೆ, ಪ್ರಾರ್ಥನಾಳಿಗಿಂತ ದೇವು ಚೆನ್ನಾಗಿದ್ದಾನೆ, ಅವನೇ ಸರಿ ಅಂತ ತನ್ನೊಳಗೆ ಉದ್ಗರಿಸಿಕೊಂಡ. ಅವರಿಬ್ಬರು ಕಾರಿನ ಕಡೆಗೆ ನಡೆದು ಬರ್ತಾ ಇದ್ರೆ, ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಇನ್ನೊಂದು ಸಲ ಉದ್ಗರಿಸ್ದ. ಪ್ರಾರ್ಥನಾ ಅವನ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಿದ್ಲು. ಹಿಮು ನಿರ್ಲಿಪ್ತನಾಗಿ ಸಿಡಿಲು ಸಹಿಸಿಕೊಂಡ ಮರದಂತೆ ನಿಂತುಬಿಟ್ಟಿದ್ದ. ಸುತ್ತಿಗೆಯಷ್ಟು ಒರಟಾದ ಹಿಮವಂತನ ಕೈಗಳನ್ನ ಕುಲುಕುವಾಗ ದೇಬುವಿನ ಅಂಗೈ ಬೆವೆತಿತ್ತು, ಅದು ಕಂಪಿಸುತ್ತಿತ್ತು. ಅವರ್ಯಾರೂ ಮಾತನಾಡಲಿಲ್ಲ. ದೇಬು ಕಾರ್ ಸ್ಟಾರ್ಟ್ ಮಾಡ್ದ. ಪ್ರಾರ್ಥನಾ ಪಕ್ಕದಲ್ಲಿ ಕುಳಿತುಕೊಂಡ್ಲು. ಅದೇಕೋ ಇದ್ದಕ್ಕಿದ್ದಂತೆ ಕಲ್ಲು ಮನೆಯ ಹಿತ್ತಲಲ್ಲಿದ್ದ ಪ್ರಾರ್ಥನಾ ಎಂಬ ಹೆಸರಿನ ಮುದ್ದಾದ ಬಿಳಿ ಕರು ಮರಣ ಭಯಕ್ಕೆ ಒಳಗಾದಂತೆ ಅಂಬಾ ಎಂದು ದಾರುಣವಾಗಿ ಕೂಕ್ಕೊಳ್ತು. ಪ್ರಾರ್ಥನಾ ಅಳತೊಡಗಿದಳು. ಗಾಡಿ ಕೊಪ್ಪದ ಬಯಲಿನಿಂದ ಕಾರು ಹೊರಬಿದ್ದು ಶಿವಮೊಗ್ಗದ ಕಡೆಗೆ ತಿರುಗಿಕೊಂಡಾಗೊಮ್ಮೆ ತಿರುಗಿ ನೋಡಿದಳು. ಹಿಮವಂತ ನಿಂತೇ ಇದ್ದ, ಒಂಟಿ ನಾವೆಯಂತೆ. ಅವನ ಇಡೀ ದೇಹ ಮುರಿದು ಬೀಳಲಿರುವ ಮರದಂತೆ ಕಂಪಿಸ್ತಾ ಇದೆ ಅಂತ ಅನ್ನಿಸ್ತು. ತೀರಾ ಕಾರು ಮರೆಯಾಗ್ತಾ ಇದ್ದ ಕ್ಷಣದಲ್ಲಿ ಅವನ ಬಲಗೈ ಮೇಲೆದ್ದು ಪೇಲವವಾಗಿ ಗಾಳಿಯಲ್ಲಿ ಕದಲಾಡಿತು. ಒಂದು ಪದ, ಒಂದು ಶಬ್ದ, ಒಂದು ವಾಕ್ಯ ಅವನ ಗಂಟಲಲ್ಲೇ ಉಳಿದು ಹೋಗಿತ್ತು. ಅದೊಂದು ಪ್ರಶ್ನೆಯನ್ನ ಹಿಮವಂತನೆಂಬ ಮನುಷ್ಯ ತಾನು ಪ್ರೀತಿಸಿದ ಹುಡುಗಿಯನ್ನ ಮತ್ಯಾವತ್ತೂ ಕೇಳಕೂಡದೆಂಬಂತೆ ಮೌನಿಯಾಗಿ ಹೋದ. Heli hogu kaarana, heli hogu kaarana. ಅವನು ಕೇಳಲೇ ಇಲ್ಲ. ಕಾರು ಕಣ್ಮರೆಯಾದ ಮೇಲೆ ಅದೇಕೋ ಇದ್ದಕ್ಕಿದ್ದಂತೆ ಮೈ ಮನಗಳೆಲ್ಲ ಹಗುರಾಗಿ ಮತ್ತೆ ರಕ್ತ ಸಂಚಲನ ಆರಂಭಗೊಂಡು ಬೆರಳ ತುದಿ ಬಿಸಿಯಾಗಿ ಎಲ್ಲವೂ ಸಮಸ್ಥಿತಿಗೆ ಬಂದಿವೆ ಅಂತ ಅನ್ನಿಸ್ತು. ಆದರೂ ಆಕೆ ಹೇಳಿ ಹೋಗುವ ಕಾರಣ ಏನಿರಬಹುದು?